GUBBACCHI GOODU ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಕಂಬಳ ಕೂಟಗಳಲ್ಲಿ ಪಿ ರಾಮಣ್ಣ ಶೆಟ್ಟಿ. ಊರಿನ ಪೂಕರೆ ಕಂಬಳವನ್ನು ಉಳಿಸುವ ನಿಟ್ಟಿನಲ್ಲಿ ಮನೆಯಲ್ಲಿ ಕೋಣಗಳನ್ನು ಸಾಕಿ ಹಳ್ಳಿ ಕಂಬಳದಲ್ಲಿ ಓಡಿಸಿ ಕೆಲಸಗಾರರ ಒತ್ತಾಯದ ಮೇರೆಗೆ ಎರಡು ಸಾವಿರದ ನಾಲ್ಕರಲ್ಲಿ ಬಂಟ್ವಾಳ ತಾಲೂಕಿನ ಕಾವಳಕಟ್ಟೆ ಮೂಡೂರು ಪಡೂರು ಕಂಬಳದಲ್ಲಿ ಸ್ಪರ್ಧಿಸಿ ಕಂಬಳ ಕೋಣಗಳ ಯಜಮಾನರಾಗಿ ಮಿಂಚಿದ ಪಿ ರಾಮಣ್ಣ ಶೆಟ್ಟಿಯವರ ಪರಿಚಯವಿದು. ಕಾಸರಗೋಡು ಜಿಲ್ಲೆ ಮಂಜೇಶ್ವರ ತಾಲೂಕು ಕುಲೂರು ಗ್ರಾಮದ ಬಾಬು ಶೆಟ್ಟಿ ಸುಬ್ಬಕ್ಕ ಶೆಟ್ಟಿ ದಂಪತಿ ಪುತ್ರರಾದ ಪಿ ರಾಮಣ್ಣ ಶೆಟ್ಟಿಯವರು ಡಿಸೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಐವತ್ತೇಳರಂದು ಜನಿಸಿದರು. ಹಳ್ಳಿ ಬದುಕಿನ ಸವಿಯುಂಡು ಶಿಕ್ಷಣವನ್ನು ಪದವಿ ಪೂರ್ವಕ್ಕೆ ಕೊನೆಗೊಳಿಸಿ ಕೃಷಿ ಕಾಯಕಕ್ಕೆ ಇಳಿದು ಖಾಸಗಿ ಸಂಸ್ಥೆಯಲ್ಲಿ ಉದ್ಯೋಗವನ್ನು ಪಡೆದರು. ಕುಲೂರು ಬೂಡು ಪೂಕರೆ ಕಂಬಳ ನಿಲ್ಲಬಾರದೆಂದು ತೀರ್ಮಾನಿಸಿ ಕಂಬಳ ಓಟಕ್ಕೆ ಸೂಕ್ತವಾದ ಕೋಣಗಳನ್ನು ತಂದು ಸಾಕಿ ಯಶ ಕಂಡು ಜಿಲ್ಲಾ ಕಂಬಳದಲ್ಲೂ ಭಾಗವಹಿಸುವಂತೆ ಮಾಡಿ ಹಗ್ಗ ಹಿರಿಯ, ಹಗ್ಗ ಕಿರಿಯ, ನೇಗಿಲು ಹಿರಿಯ, ನೇಗಿಲು ಕಿರಿಯ ವಿಭಾಗದಲ್ಲಿ ಮೂವತ್ತು ಬಹುಮಾನ ಪಡೆದ ಹೆಗ್ಗಳಿಕೆ ಪಿ ಆರ್ ಶೆಟ್ಟಿಯವರದ್ದು. ವಿಸ್ತಾರವಾದ ಕೃಷಿ ಭೂಮಿಯಲ್ಲಿ ಅಡಿಕೆ, ತೆಂಗು, ಬಾಳೆ, ಕರಿಮೆಣಸು, ಭತ್ತ, ವಿಭಿನ್ನ ತರಕಾರಿಗಳನ್ನು ಬೆಳೆದು ಪ್ರಗತಿಪರ ಕೃಷಿಕರಾಗಿ ಯಶ ಕಂಡು ಮಾದರಿಯಾಗಿದ್ದಾರೆ ಪಿ ಆರ್ ಶೆಟ್ಟಿಯವರು. ಮನೆಯ ಕೋಣಗಳನ್ನು ಓಡಿಸಿ ಬಹುಮಾನ ಬರುವಂತೆ ಮಾಡಿರುವ ಅಳದಂಗಡಿ ರವಿಕುಮಾರ್, ಕೊಳಕೆ ಇರುವತ್ತೂರು ಆನಂದ, ಬಜೆಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ಟಿ, ಜಯಶೆಟ್ಟಿ, ಬೈಂದೂರು ವಿಶ್ವನಾಥ ದೇವಾಡಿಗ, ಯೋಗೇಶ್ ಶೆಟ್ಟಿ ಮುಂತಾದವರ ಓಟಗಾರಿಕೆಯನ್ನು ಕೊಂಡಾಡುತ್ತಾರೆ. ಮಡದಿ ಸುಮತಿ ಆರ್ ಶೆಟ್ಟಿ, ಮಕ್ಕಳಾದ ವಲ್ಲೇಶ್ ಶೆಟ್ಟಿ, ವಿದ್ಯಾ, ವಿನುತಾರ ಬೆಂಬಲ, ಅಭಿಮಾನಿಗಳ ಹಾರೈಕೆ, ಕೋಣಗಳ ಸಾಥ್, ಪೂರ್ತಿ ತಂಡದ ಸಹಕಾರ ನನ್ನ ಕಂಬಳ ಯಾನಕ್ಕೆ ಬಲ ನೀಡಿದೆ ಎಂದು ಮನಬಿಚ್ಚಿ ಹೇಳುತ್ತಾರೆ ಪಿ ರಾಮಣ್ಣ ಶೆಟ್ಟಿಯವರು. ಇವರ ಕಂಬಳ ಮತ್ತು ಕೃಷಿ ಸಾಧನೆಗೆ ಪ್ರಶಸ್ತಿಗಳು ಅರಸಿಕೊಂಡು ಬರಲಿ ಎಂಬ ಆಶಯ ನಮ್ಮದು. ಇವರಿಗೆ ಶುಭವಾಗಲಿ.